ಆನೆ ತುಲೆ ಆನೆ ದಾದಾ ಆನೆ.
ಹೆಲೋ, ಹಾಯ್, ನಮಸ್ಕಾರ. Welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಸ್ಯಾಟರ್ಡೆ, ಮನೇಲಿದ್ರೆ ಹಾಗೇ ದಿನ ಪಾಸಾಗೋಗುತ್ತೆ. ಏನು ಅಂತ ಪ್ಲ್ಯಾನ್ ಇರಲಿಲ್ಲ. ಹಾಗಾಗಿ ಹಸ್ಬೆಂಡು ಬನ್ನೇರ್ಘಟ್ಟ ಝೂಗೆ ಹೋಗೋಣ ಅಂತ ಹೇಳಿದ್ರು. ನಮಗೆ ಇಲ್ಲಿಗೆ ಹೋಗಬೇಕಾದ್ರೆ ಏನೋ ಪ್ಲ್ಯಾನ್ ಮಾಡಿ ಹೋಗಬೇಕಾಗಿ ಏನೂ ಇಲ್ಲ, ಅಂದ್ಕೊಂಡಾಗೆಲ್ಲ ಹೋಗ್ಬೋದು. ಹಾಗಾಗಿ ಹೋಗೋಣ ಅಂತ ಅನ್ನಿಸ್ತು. ಹಾಗೆ ನಾವು ತುಂಬ ಸಲ ಇಲ್ಲಿಗೆ ಹೋಗಿದ್ದೀವಿ. ಅಹನ್ನ ಕರ್ಕೊಂಡಂತೂ ಇದೇ ಒಂದು ಸ್ಪಾಟ್ ಇತ್ತು ನಮಗೆ ಬರೋದಂದರೆ, ಅಷ್ಟು ಸಲ ಬಂದಿದ್ದೀವಿ. ಮಹಿನಾನ ಮಾತ್ರ ಇದು ಮೊದಲನೇ ಸಲ ಕರ್ಕೊಂಡು ಬರೋದು, ಹಾಗಾಗಿ ಹೋಗೋಣ ಅಂತ ಅನ್ನಿಸ್ತು. ಇವತ್ತು ಬನ್ನೇರ್ಘಟ್ಟ ಝೂಗೆ ಬಂದಿದ್ದೀವಿ. ಅವಳಂತೂ ಪ್ರಾಣಿನೆಲ್ಲ ತೋರಿಸಿದಾಗ ಎಲ್ಲನೂ ನಾಯಿ ಅಂತ ಹೇಳ್ತಾ ಇದ್ಲು. ಅವಳು ನಾಯಿನ ಮಾತ್ರ ನೋಡಿರೋದು, ಹಾಗಾಗಿ ಅಂದರೆ ಬೇರೆನೂ ನೋಡಿದಾಳೆ, ಈ ದನ ಬೆಕ್ಕುನೆಲ್ಲ ನೋಡಿದಾಳೆ. ಮಾತ್ರ ನಮ್ಮ ಮನೆ ಹತ್ರ ಜಾಸ್ತಿ ಓಡಾಡೋದು ನಾಯಿ ಆಗಿರೋದ್ರಿಂದ ಎಲ್ಲನೂ ನಾಯಿ ನಾಯಿ ಅಂತಿದ್ಲು. ಕೆಲವೊಂದೊಂದು ಪಿಕ್ಚರಲ್ಲಿ ನೋಡಿ ಗುರ್ತಾ ಇದೆ, ಆದರೆ ಎದುರು ಹತ್ರದಿಂದ ನೋಡಿ ಅಷ್ಟೊಂದು ಪರಿಚಯ ಇಲ್ಲಲ್ಲ, ಹಾಗಾಗಿ ಅವಳಿಗೆ ನೆನಪಿಲ್ಲ. ಸೊ ಚೆನ್ನಾಗಿತ್ತು, ಅವಳನ್ನು ಕರ್ಕೊಂಡು ಬಂದಿದ್ವಿ. ನೋಡಿ ಹೇಗೆಲ್ಲ ಹೋಯ್ತು ನಮ್ಮ ದಿನ ಅಂತ.
ತುಲೆ ತೋಜಿನ ನಿಕ್ಕ ತುಲೆ ಏರವು ಅವ ಅವ ದಾದ ಉಂಡಿಗೆ ಮುಲ್ಪ.
ದಾಲ ಇಜ್ಜವಳು.
ಹಾ. ಬಾ.
ಒಂಜಿ ಗ್ಲಾಸ್ ಉಂಟು ಮಿತ್ತು.
ಸ್ವಲ್ಪ ದಾಲ ಇಜ್ಜಿ ಅವಳು ತೋಜುನು ಕೆಲವು. ಅವು ಈ ಸೈಡ್ ಇಪ್ಪುನ ಆ ಸೈಡ್ ಇಪ್ಪುನ ಗೊತ್ತಾಗ ಜಾಸ್ತಿ.
Spotted.
ಅವು ನಾಟಕದಿಲ್ಲ.
ಸ್ಮೈಲ್ ಮಂತೊಂದು.
ಆನೆ ತುಲೆ ಆನೆ ದಾದಾ ಆನೆ. ಹಿರೇ ಬೋಡ ಒಳ್ಳೆ ಬೋಟಿಗೆ ನೀರೇನಾ?
ಕೊರಂಜಿ.
ಗಟ್ಟಿ ಉಂಟು.
ಡೀರ್ ಡೀರ್ ಉಂಡು ಹೂವು ಅಲ್ಪ ಉಂಡವ ಅವೇ.
ಇಜ್ಜತ್ತು ಬಾರ್ಕಿಂಗ್ ಡಿಯರ್ಗೆ,
ಹ್ಮ್
ಬಾರ್ಕಿಂಗ್ ಡಿಯರ್ಗೆ ಪರಪಣ ಅಂತ.
ದಾದು ಅವ್ವ ಬುಲ್ತಿಂಡಲ್ಲ ಅವ್ವ ಅವ್ವ ಸೌಂಡ್ ಬೇತಂಡು ಎಂಚ ಅನ್ಪುಣ ಎಂಚ ಸೌಂಡು?
ಬರ್ಪುಂಡು ಏನಣ್ಣ ಅಲ್ಲ ಲಕ್ಕದ ಐಟೊಂತ ಐಟೊಂತ ಉಂತ ದಾನ ಉಂಟು
ಓಯ್ ಓಡಿಗೆ ಹಚ್ಚಿ
ಹುಷಾರಿಜ್ಜ
ಈಗ ಹುಷಾರಿ ಜನ ಬೇಗ ಸಿಕ್ಕಾತ ನಾವು.
ಪರಾಟ ನಂಚಿನ
ಅಲ್ಲ ತರೇಟ್ ದಾಯಿರ್ತೈತೆ ದರಿಯೇ ಅಲ್ಲೇ ದೊಂಪಾಪುಂಡು ಪರಾಟ ತೂಯರ ಪೋಪು ಪೋಯ್ ರೆಪ್ಟೈಲ್ ಝೋನ್ ಪೋಯ್ ದಾದ ಗೊತ್ತನ ಕಾ
ಹಸ್ಬೆಂಡ್ ಹೇಳ್ತಾ ಇದ್ರು, ಈ ಝೂಗೆ ಬಂದು ಒಂದು ಸ್ವಲ್ಪ ನಡೆದ್ರೆ ಕೈಕಾಲೆಲ್ಲ ಸರಿ ಹೋಗುತ್ತೆ ಅಂತ.
ಉಂಡುದಲ್ಲ
ಯಾಕಂದರೆ ಡೈಲಿ ಮಾಡೋದಿಲ್ಲ ಅಲ್ಲ, ಒಂದು ಒಳ್ಳೆ ಎಕ್ಸಸೈಸ್ ಆಗುತ್ತೆ, ಕೈಕಾಲು ನೋವು ಕೂಡ ಒಟ್ಟಿಗೆ ಬರುತ್ತೆ. ಹಾಗೆ ಆಗಿತ್ತು ನನ್ನ ಕತೆ. ಮಹಿನಾ ಕೂಡ ಇದ್ಲಲ್ಲ, ನಾವಿಬ್ಬರೂ ಎತ್ಕೊಂಡೇ ಹೋಗ್ತಾ ಇದ್ವಿ. ಆದರೆ ಅವಳು ಬೆಳಗಿನ ಹೊತ್ತು ಅವಳು ನಿದ್ದೆ ಟೈಮು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ಲು. ನಮ್ಮ ರೌಂಡೆಲ್ಲ ಆದಾಗ ಅವಳಿಗೆ ನಿದ್ದೆ ಬಂದಿತ್ತು. ಸೊ ಅವಳನ್ನ ಇಟ್ಕೊಂಡು ಒಂದು ಕಡೆ ಕೂತೆ. ಆ್ಯಂಡ್ ಅದರ ಮಧ್ಯದಲ್ಲಿ ಒಂದು ಕಡೆ ಟೀ ಸಮೋಸ ಎಲ್ಲ ಮಾಡ್ತಾಯಿದ್ರು. ಅದನ್ನ ತಗೊಂಡು ತಿಂದು ಕುಡಿದ್ವಿ. ಯಾವತ್ತೂ ಇರಲಿಲ್ಲ, ನಾನು ಫಸ್ಟ್ ಟೈಮ್ ಇದನ್ನು ನೋಡಿದ್ದು. ಅದು ಕೂಡ ಒಂದು ಬ್ರೇಕ್ ಥರ ಆಯಿತು. ಅದಾದಮೇಲೆ ಮಹಿನಾ ಕೂಡ ಮಲ್ಕೊಂಡಲ್ಲ, ಸ್ವಲ್ಪ ಹೊತ್ತು ಈ ಒಂದು ಜಾಗದಲ್ಲಿ ಕೂತು ರೆಸ್ಟ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡಿದ್ವಿ. ಇದು ನಮ್ಮ ಡೇ ಔಟ್ನ ವಿಡಿಯೋ. ಹಾಗೆ ಎಷ್ಟು ಪ್ರಾಣಿಗಳು ಕಾಣಿಸ್ತೆ ಅಷ್ಟನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ಮಧ್ಯಾಹ್ನ ಒಂದು ವೆಜ್ ಥಾಲಿ ತಗೊಂಡು ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಚೆನ್ನಾಗಿತ್ತು ಇವತ್ತಿನ ದಿನ. ನಿಮಗೆ ಹೇಗೆ ಅನ್ನಿಸ್ತು? ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಆ್ಯಂಡ್ ಮತ್ತೆ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೀಕೆ, ಬಾಯ್.
ಇತ್ತ ಮಾತೆರೆಗ್ಲ ಹೊರನೆಲ್ಲ ಜಂಪ್ ಅನ್ಪುಣ ಅಟ್ಯಾಕ್ ಅನ್ಪುಣ. ಹಾಯ್ ಎಡ್ಡೆ ಸೊಪ್ಪು ತೋಜನ.